ಸ್ನೇಹಿತ್ರೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ನಾನ್ ಮಮತಾ ಈ ವಿಡಿಯೋ ತುಂಬಾ ಜನಕ್ಕೆ ಉಪಯೋಗ ಆಗುತ್ತೆ ದಯವಿಟ್ಟು ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ ಈಗಂತೂ ಮಧುಮೇಹ ತುಂಬಾ ಜನರನ್ನ ಕಾಡ್ತಾ ಇದೆ ಅದರಲ್ಲೂ ಶುಗರ್ ಲೆವೆಲ್ ತುಂಬಾ ಜಾಸ್ತಿ ಆಗ್ಬಿಡುತ್ತೆ ಎಷ್ಟೊಂದು ಜನಕ್ಕೆ ಮಾತ್ರೆಗಳನ್ನ ತಗೊಳ್ತಾ ಇದ್ರು ಇನ್ಸುಲಿನ್ ತಗೊಳ್ತಾ ಇದ್ರು ಕೂಡ ಶುಗರ್ ಲೆವೆಲ್ ಕಡಿಮೆನೆ ಆಗೋದೇ ಇಲ್ಲ ಹೋಮ್ ರೆಮಿಡೀಸ್ ಎಲ್ಲ ಟ್ರೈ ಮಾಡ್ತಾರೆ ಏನೇನೋ ಮಾಡ್ತಾರೆ ಶುಗರ್ ಲೆವೆಲ್ ಮಾತ್ರ ಕಡಿಮೆನೇ ಆಗೋದಿಲ್ಲ ಪದೇ ಪದೇ ಅವ್ರು ಶುಗರ್ ಲೆವೆಲ್ ಜಾಸ್ತಿ ಆಗ್ತಿರತ್ತೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಪಡ್ತಿರ್ತಾರೆ ಅಂತವ್ರಿಗೋಸ್ಕರ ಈ ವಿಡಿಯೋವನ್ನ ಶೇರ್ ಮಾಡ್ತಾ ಇದೀನಿ ನಾನ್ ತಿಳಿಸುವಂತ ಈ ಮಸಾಜ್ನ ನೀವು ಟ್ರೈ ಮಾಡಿದ್ರೆ ನಿಮ್ಮ ಶುಗರ್ ಲೆವೆಲ್ ನಾರ್ಮಲ್ ಲೆವೆಲ್ ಬರುತ್ತೆ ನಿಮ್ಮ ಶುಗರ್ ಲೆವೆಲ್ ಹೈ ಆದಾಗ ನೀವು ಈ ಮಸಾಜ್ ನ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ನಿಮಗೆ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ ಮಧುಮೇಹ ಇರೋರಿಗೆ ಈ ವಿಡಿಯೋ ತುಂಬಾ ಸಹಾಯ ಮಾಡುತ್ತೆ ನಿಮ್ಮ ಶುಗರ್ ಲೆವೆಲ್ ಅನ್ನ ನೀವು ಕಂಟ್ರೋಲ್ ನಲ್ಲಿ ಇಟ್ಕೊಳ್ಳೋದಿಕ್ಕೆ ಹಾಗಿದ್ರೆ ಹೇಗೆ ಈ ಮಸಾಜ್ ಮಾಡೋದು ಹೇಳ್ತೀನಿ ಹೊಸಾಗಿ ಚಾನಲ್ ನೋಡ್ತಾ ಇದೆ ದಯವಿಟ್ಟು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಹಾಗೆ ಈ ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಮೊದಲನೇ ಒಂದು ಮಸಾಜ್ ಅಥವಾ ಎಕ್ಸಸೈಸ್ ಏನಾದರೂ ತಿಳ್ಕೋಬಹುದು ನೀವು ನಿಮ್ಮ ಪ್ಯಾಂಕ್ರಿಯಾಸ್ ಮೇಲೆ ಮಾಡಬೇಕು ನಿಮ್ಮ ದೇಹದ ಬಲಭಾಗದಲ್ಲಿ ಈ ಜಾಗದಲ್ಲಿ ನಿಮಗೆ ಪ್ಯಾಂಕ್ರಿಯಾಸ್ ಇರುತ್ತೆ ಅದ್ರ ಮೇಲೆ ನೀವು ಮಸಾಜ್ ಮಾಡಬೇಕು ನೋಡಿ ಮೊದಲು ಈ ರೀತಿ ನಿಮ್ಮ ಕೈಗಳನ್ನ ಈ ರೀತಿ ರಬ್ ಮಾಡ್ಕೊಳ್ಳಿ ನಿಮ್ಮ ಕೈ ಬಿಸಿ ಆದ್ಮೇಲೆ ನೀವು ಈ ರೀತಿ ಮಸಾಜ್ ಮಾಡಬೇಕು ನೋಡಿ ಈ ರೀತಿ ಟೆನ್ ಕೌಂಟ್ಸ್ ಕೌಂಟ್ಸ್ ಮಾಡ್ಕೊಳ್ಳಿ ಕೌಂಟ್ ಮಾಡಿಕೊಂಡು ಟೆನ್ ಕೌಂಟ್ಸ್ ಈ ರೀತಿ ಮಾಡಿ ನಂತರ ಸೈಡಿಗೆ ನೋಡಿ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ಟೆನ್ ನಂತರ ಪುಶ್ ಮಾಡಬೇಕು ನೋಡಿ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ನೈನ್ ಟೆನ್ ಸಿಕ್ಸ್ಟ್ ಒಂದು ಪುಷ್ ಮಾಡಬೇಕು ಹಿಂದೆ ಬೆಂಡ್ ಆಗಬೇಕು ನೋಡಿ ಒನ್ ಎಷ್ಟು ಸಾಧ್ಯನೋ ಅಷ್ಟು ಬೆಂಡ್ ಆಗಿ ಟೂ ತ್ರೀ ಫೋರ್ ಇಲ್ಲಿ ಪ್ರೆಸ್ ಮಾಡ್ತಾ ಇರಬೇಕು ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ಟೆನ್ ಜಸ್ಟ್ ಇಲ್ಲಿ ಪುಶ್ ಮಾಡಬೇಕು ಹಿಂದೆ ಬೆಂಡ್ ಆಗಬೇಕು ವಾಪಸ್ ಬರಬೇಕು ಈ ರೀತಿ ಆರಾಮಾಗಿ ನಿಂತ್ಕೊಂಡು ಮಾಡಿ ನಿಂತ್ಕೊಂಡು ಮಾಡೋದಕ್ಕೆ ಆಗಲ್ಲ ಅಂದ್ರೆ ಕೂತ್ಕೊಂಡು ಮಾಡಬಹುದು ಈಗ ನೆಕ್ಸ್ಟ್ ಒನ್ ಕೂಡ ಅದೇ ರೀತಿ ಇದೆ ಈ ರೀತಿ ಪುಶ್ ಮಾಡಿ ಹಿಂದೆ ಬೆಂಡ್ ಆಗಿ ವಾಪಸ್ ಬರ್ತಾ ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕ್ಬೇಕು ನೋಡಿ ಉಸಿರು ತಗೊಳ್ತಾ ಹಿಂದೆ ಹೋಗಿ ಪುಷ್ ಮಾಡಬೇಕು ಉಸಿರು ತಗೊಳ್ತಾ ಹಿಂದೆ ಹೋಗ್ಬೇಕು ಉಸಿರು ಬಿಡ್ತಾ ಬಾಯಿಯಿಂದ ಮುಂದೆ ಬರಬೇಕು ಈ ರೀತಿ ಟೆನ್ ಕೌಂಟ್ಸ್ ಮಾಡಬೇಕು ನಂತರ ಹೀಗೆ ಪುಷ್ ಮಾಡ್ಕೊಂಡಿರಿ ಹಿಂದೆ ಬೆಂಡ್ ಆಗಬೇಕು ಫೈವ್ ಕೌಂಟ್ಸ್ ಹಾಗೆ ಹೋಲ್ಡ್ ಮಾಡಿ ವಾಪಸ್ ಬರಬೇಕು ಒನ್ ಟೂ ತ್ರೀ ಫೋರ್ ಫೈವ್ ಈಗ ನೆಕ್ಸ್ಟ್ ಒಂದು ಹೀಗೆ ಪುಷ್ ಮಾಡ್ಕೊಂಡಿರಿ ನಾಲ್ಗೆಯನ್ನ ಈ ರೀತಿ ಮೇಲಕ್ಕೆ ಮಾಡ್ಕೊಳ್ಳಿ ನೋಡಿ ಮೇಲಕ್ಕೆ ನಾಲ್ಗೆ ಟಚ್ ಆಗ್ಬೇಕು ನೋಡಿ ಹೀಗೆ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ಟೆನ್ ನೆಕ್ಸ್ಟ್ ಒಂದು ನೋಡಿ ಇದೇ ಜಾಗದಲ್ಲಿ ಈ ರೀತಿ ಪುಷ್ ಮಾಡಿ ಉಷ್ರನ ಒಂದು ನುಂಗೋ ಥರ ಆ ರೀತಿ ಮಾಡಬೇಕು ನಾನು ಮಾಡೋದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಹೇಗೆ ಅಂತ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ನೈನ್ ಟೆನ್ ಈ ರೀತಿ ಮಾಡಬೇಕು ನಂತರ ನಿಮ್ಮ ಎರಡು ಕೈಗಳನ್ನು ಈ ರೀತಿ ರಬ್ ಮಾಡಿ ನಂತರ ಮತ್ತೆ ಈ ರೀತಿ ಮಸಾಜ್ ಮಾಡಿ ಟೆನ್ ಕೌಂಟ್ಸ್ ಅಷ್ಟು ಮಸಾಜ್ ಮಾಡಿದ್ರೆ ಸಾಕು ನಂತರ ಎರಡು ಕೈಗಳನ್ನು ಮತ್ತೆ ರಬ್ ಮಾಡ್ಕೊಳ್ಳಿ ನಿಮ್ಮ ಕಣ್ಣಿನ ಮೇಲೆ ಇಟ್ಕೊಂಡು ಒಂದು ಟೆನ್ ಕೌಂಟ್ಸು ರಿಲ್ಯಾಕ್ಸ್ ಮಾಡ್ಕೊಳ್ಳಿ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ನಂತರ ನಿಮ್ಮ ಎರಡೂ ಕೈಗಳನ್ನು ಮತ್ತೆ ರಬ್ ಮಾಡಿ ನಿಮ್ಮ ಎದೆ ಭಾಗದಿಂದ ಹೊಟ್ಟೆ ಭಾಗದವರೆಗೂ ಮಸಾಜ್ ಮಾಡಬೇಕು ನೋಡಿ ಈ ರೀತಿ ಟ್ವೆಂಟಿ ಕೌಂಟ್ಸ್ ಮಾಡಬೇಕು ಇದನ್ನು ಈ ರೀತಿ ಮಸಾಜ್ ಮಾಡಬೇಕು ನೀವು ದಿನಕ್ಕೆ ಎರಡು ಸಲ ಮಾಡಬೇಕು ಟ್ವೆಂಟಿ ಒನ್ ಡೇಸ್ ರೆಗ್ಯುಲರ್ ಆಗಿ ಮಾಡಬೇಕು ಶುಗರ್ ಲೆವೆಲ್ ಜಾಸ್ತಿ ಆಗಿದೆ ಫೈವ್ ಹಂಡ್ರೆಡ್ ಫೋರ್ ಹಂಡ್ರೆಡ್ ಈ ತರ ಆಗ್ಬಿಟ್ಟಿದೆ ಅಂದ್ರೆ ಒಂದ್ ವಾರ ಮಾಡಿ ನೋಡಿ ಆಮೇಲೆ ಮತ್ತೆ ನೀವು ಶುಗರ್ ಲೆವೆಲ್ ಅನ್ನ ಟೆಸ್ಟ್ ಮಾಡಿಸಿ ಖಂಡಿತವಾಗ್ಲೂ ನಿಮ್ಮ ಶುಗರ್ ಲೆವೆಲ್ ಕಡಿಮೆ ಆಗಿರುತ್ತೆ ಸ್ನೇಹಿತರೆ ಆಶ್ಚರ್ಯ ಅನ್ಸ್ಬಹುದು ಇಷ್ಟು ಸಿಂಪಲ್ ಆಗಿರೋ ಮಸಾಜ್ ಅನ್ನ ಮಾಡಿದ್ರೆ ಶುಗರ್ ಲೆವೆಲ್ ಕಡಿಮೆ ಆಗುತ್ತಾ ಅಂತ ಈ ಎಕ್ಸಸೈಸ್ ನ ಈ ಮಸಾಜ್ ನೀವು ಮಾಡಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಇದನ್ನ ನಾನು ಆಲ್ರೆಡಿ ಶೇರ್ ಮಾಡಿದ್ದೆ ಆ ವಿಡಿಯೋಗೆ ತುಂಬಾ ಕಮೆಂಟ್ಸ್ ಬಂದಿತ್ತು ಈ ಮಸಾಜ್ನ ಟ್ರೈ ಮಾಡಿದ್ವಿ ನಂತರ ನಾವು ಶುಗರ್ ಲೆವೆಲ್ ಅನ್ನ ಚೆಕ್ ಮಾಡಿಸಿದ್ವಿ ಶುಗರ್ ಲೆವೆಲ್ ಕಡಿಮೆನೆ ಆಗ್ತಿರ್ಲಿಲ್ಲ ಕಡಿಮೆ ಆಗಿದೆ ಈ ಮಸಾಜ್ ಮೇಲೆ ಇದು ನಿಜವಾಗ್ಲೂ ಸತ್ಯ ಅಂತ ಹೇಳಿ ಸುಮಾರು ಕಮೆಂಟ್ಸ್ ಬಂತು ಆ ವಿಡಿಯೋ ತುಂಬಾ ಜನಕ್ಕೆ ಶೇರ್ ಆಗಿರಲ್ಲ ಇನ್ನೊಂದಷ್ಟು ಜನಕ್ಕೆ ಈ ವಿಡಿಯೋ ಶೇರ್ ಆಗ್ಲಿ ಅಂತ ಮತ್ತೆ ಇದನ್ನ ನಾನು ಮತ್ತೆ ವಿಡಿಯೋ ಶೂಟ್ ಮಾಡಿ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಯಾರಿಗೆಲ್ಲ ಮಧುಮೇಹ ಇದೆ ಅವ್ರಿಗೆಲ್ರಿಗೂ ಇದನ್ನ ಶೇರ್ ಮಾಡಿ ಸಾಮಾನ್ಯವಾಗಿ ಸ್ವಲ್ಪ ವಯಸ್ಸಾದ್ಮೇಲೆ ಶುಗರ್ ಲೆವೆಲ್ ಅನ್ನ ಮೇಂಟೈನ್ ಮಾಡೋದ್ ಕಷ್ಟ ಇರತ್ತೆ ಅಂತವರು ಈ ಮಸಾಜ್ನ ಒಳ್ಳೆ ಡಯಟು ಟ್ಯಾಬ್ಲೆಟ್ಸ್ ಜೊತೆಗೆ ಈ ಮಸಾಜ್ನ ಟ್ರೈ ಮಾಡಿದ್ರೆ ಖಂಡಿತವಾಗ್ಲು ನಿಮಗೆ ಶುಗರ್ ಲೆವೆಲ್ ಜಾಸ್ತಿ ಆಗೋದಿಲ್ಲ ಕಂಟ್ರೋಲಲ್ಲಿ ಇರುತ್ತೆ ಶುಗರ್ ಅಂದ್ರೆ ಆ ಡಯಾಬಿಟಿಸ್ ಇಂದ ನಿಮ್ಗೆ ಬೇರೆ ಯಾವುದು ಸೈಡ್ ಎಫೆಕ್ಟ್ಸ್ ಉಂಟಾಗೋದಿಲ್ಲ ಸ್ನೇಹಿತರೆ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ ವಿಡಿಯೋ ನಿಮ್ಮೆಲ್ಲರಿಗೂ ಎಲ್ರಿಗೂ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ ಇಷ್ಟ ಆಗಿದ್ರೆ ಯೂಸ್ ಆಗುತ್ತೆ ಅಂತ ಅನ್ಸಿದ್ರೆ ವಿಡಿಯೋವನ್ನು ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ರಿಸಲ್ಟ್ ಮೇಲೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ ನನ್ನ ಚಾನೆಲ್ ಅಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ ಫ್ರೀದಾಗ ನೋಡ್ತಾ ಇರಿ ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ ಮತ್ತೆ ಭೇಟಿಯಾಗೋಣ ಥ್ಯಾಂಕ್ ಯು